ಏನ್ ದೋಸ್ತ, ಎಲ್ಲ ಆರಾಮಲ್ಲ? ಟೈಮ್ ಪಾಸ್. ನಾ ಸುಮ್ಮ ಒಂದಿಷ್ಟು ವಿಷಯ ನಿನ್ ಜೊತೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ಲಿಕತ್ತೇನೆ. ಮೂರು ವಿಷಯಗಳು ನಮ್ಮ ಸುದೈವದಿಂದ ನಮ್ಮ ಜೀವನದಾಗ ಲಘು ಲಘು ಆಗಿ ಹೋದು. ಮೊದಲೇದೇನಪ್ಪ ಅಂತಂದ್ರ, ಮ್ಯಾಗಿ ಬರೋದಕ್ಕಿಂತ ಮೊದಲ ನಾವು ದೊಡ್ಡವರಾದ್ವಿ. ಎರಡನೇದು, ಮೊಬೈಲ್ ಬರೋಕ್ಕಿಂತ ಮೊದಲ ನಮ್ಮ ಶಿಕ್ಷಣ ಮುಗಿದು ಹೋಗಿತ್ತು. ಈ ಎರಡಕ್ಕಿಂತ ಮುಖ್ಯ ಮೂರನೇದೇನಪ್ಪ ಅಂತಂದ್ರ, ವಾಟ್ಸಪ್ ಬರೋದಕ್ಕಿಂತ ಮೊದಲ ನಮ್ ಲಗ್ನ ಆಗಿತ್ತು, ಅಂದ್ರ ಮದುವೆ ಆಗಿ ಹೋಗಿತ್ತು. ನಮ್ಮ ಸಾಲಿದಿಂದಾಗ ಇಂಗ್ಲಿಷದ್ದು ಅಷ್ಟೇನ್ ಲಫಡ ಇರಲಿಲ್ಲ. ಎ ಬಿ ಸಿ ಇಂದ ಶುರು ಆಗ್ತಿತ್ತು, ಎಕ್ಸ್ ವೈ ಜೆಡ್ ಮುಗಿದು ಹೋಗ್ಬಿಡ್ತಿತ್ತು. ಆದ್ರೂ ಈಗಿನ ಇಂಗ್ಲಿಷ್ ಏನಾಗಿದ್ರು, A B P news, C I D, M R I, X-ray, scanning, blood sugar, H B A one C. ಈಗಿನ ಕಾಲದ ಇಂಗ್ಲಿಷ್ ಬಹಳ ವಿಚಿತ್ರ ಅದ. ಖರೆ ಹೇಳ್ತೇನೆ, ನಾವು ಐದನೇ ಕ್ಲಾಸಿಗೆ ಬಂದಾಗ ನಮ್ ಇಂಗ್ಲಿಷ್ ಹೆಂಗಂತಂದ್ರ, "This is Gopal, that is Sita" ಅಂತ ಎರಡು ಈ ವಾಕ್ಯಗಳನ್ನ ಹೇಳ್ಬಿಟ್ರ ಸಾಲ್ಯಾಗ ವಾವಾಗಿರಿ ಕೊಟ್ಬಿಡೋರು. ಮನೆಗೆ ಬಂದು ಇದ ವಾಕ್ಯನ ಅವ್ವನೆದುರಿಗ ಅಂದು ತೋರಿಸಿದಾಗ ಅವ್ವ ಬರ್ಸೆಳದಪ್ಪಿ ಲೊಚ ಲೊಚ ಮುತ್ತು ಕೊಡಕ್ಕೆ. ಎಂಥ ಸೌಭಾಗ್ಯ ಗೊತ್ತೇನ? ಮತ್ತ ಆ ಸೌಭಾಗ್ಯ ಪಡೆದ ನಾವ ಧನ್ಯರು. ನಾವು ಆ ವಾಕ್ಯ ಹೇಳಿ ಮುಗಿಸಿದ ಮೇಲೆ ನಮ್ಮವ್ವ ನಮ್ಮ ಕಡೆ ಅತ್ಯಂತ ಅಭಿಮಾನದಿಂದ ನೋಡಕ್ಕೆ. ಆ ಅಭಿಮಾನದ ನೋಟದಾಗ ನಮಗೆ ಏಕದಮ್ ನಾವು ಕಂಡಕ್ಟರ್ ಆಗೇವಿ ಅಂತ ಅನ್ಸೋದು. <laughs> ಅದ್ಯಾಕೆ ಕಂಡಕ್ಟರ್ ಅಂತ ಹೇಳ್ತಿದ್ವೋ ಗೊತ್ತಿಲ್ಲ. ನಾವು ಸಣ್ಣವ್ರಿದ್ದಾಗ ಹಿರಿಯರ್ ನಮ್ಮಲ್ಲಿ ಬಂದು ಕೇಳಿದ್ಕೂಳೆ, "ತಮ್ಮ, ನೀ ಮುಂದ್ ದೊಡ್ಡವ ಅಂದ್ಮೇಲೆ ಏನಾಗ್ತಿ, ಏನ್ ಮಾಡಾವಿದ್ದಿ?" ಅಂತ ಕೇಳಿದ್ರ, ಕಂಡಕ್ಟರ್ ಇಲ್ಲ ಪೊಲೀಸ್ ಅಂತ ಹೇಳ್ತಿದ್ವಿ. <laughs> ಯಾಕೋ ಗೊತ್ತಿಲ್ಲ. ನಿಮಗ್ ಸುಳ್ಳು ಅನ್ನಿಸ್ಬಹುದು, ನಾವು ಹತ್ತನೇ ತಪಾಸ್ ಆದಾಗ, ಅಂದ್ರ ಮ್ಯಾಟ್ರಿಕ್ ಮುಗಿಸಿದಾಗ ಪರ್ಸಂಟೇಜ್ ಎಷ್ಟಾತು ಅಂತ ಯಾರ್ಯಾರು ಕೇಳ್ತಿದ್ದಿಲ್ಲ. ಆ ಕೇಳೋದು ಬ್ಯಾರೆನ ಇತ್ತು. ಆಗೇನ್ ಕೇಳ್ತಿದ್ರಂದ್ರ, "ಎಲ್ಲಾ ವಿಷಯ ಒಂದ ಹೊಡೆತಕ್ಕ ಮುಗಿಸಿಯಲ್ಲ, ಯಾವುದು ಉಳಿಸಿಲ್ಲಲ್ಲ" ಅಂತ. <laughs> ನಾವು ಹ್ಞೂ ಅಂತಂದ್ರ ಅವ್ರಿಗೆ ಎಷ್ಟು ಆನಂದ ಹೋದ್ರಿ. ಮತ್ ನಮಗ ಅವ್ರಿಗೆ ಅಷ್ಟ ಅಲ್ಲ, ಇಡೀ ಊರಿಗೆ ಆನಂದ ಆಗೋದು. ನೋಡ್ರಿ, ಎಂಥ ಸಣ್ಣ ವಿಷಯ ಎಷ್ಟು ದೊಡ್ಡ ಆನಂದಕ್ಕೆ ಕಾರಣ ಆಗೋದು ಅಂತ ನೋಡ್ರಲ್ಲ. ಊರಿಗೆ ಆನಂದ ನೀಡುವಂಥ ವಿಷಯ ಎಷ್ಟು ಸಣ್ಣದು, ಎಷ್ಟು ಪುಟ್ಟದು ಅಂತ. ಈಗೆಲ್ಲ ವಿಶಾಲ, ಈಗೆಲ್ಲ ವಿಸ್ತೃತ, ಈಗೆಲ್ಲ ಗಹನ <laughs> ವಿಷಯ ವಿಸ್ತೃತ.